om namaha shivaya, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ shivayam Kannada ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕೋರ್ಟು ಕಚೇರಿ ಏನಾದರೂ ಕೇಸಸ್ಸು ಅದು ಇದು ಅಂತ ಇತ್ಯರ್ಥನೇ ಆಗ್ತಾ ಇಲ್ಲ ಅಂತ ಅನ್ನುವರು ಬೇಗ ಇತ್ಯರ್ಥ ಆಗಬೇಕು ಅಂದರೆ ಈ ಒಂದು ಕೆಲಸವನ್ನು ಮಾಡಿ. ಅದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು like, share ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಂದರೆ ಕರೆಕ್ಟಾಗಿ ಬರೆದು ಕಳುಹಿಸೋ. ಸಮಸ್ಯೆ ಏನಾಗಿರ್ಬೋದು, ಮನುಷ್ಯ ಅಂದಮೇಲೆ ಸಮಸ್ಯೆ ಇದ್ದಿದ್ದೆ ತಾನೇ, ದುಃಖ ಅದು ಇದು ಇನ್ನೇನೇನೋ ಸಮಸ್ಯೆ ಇರುತ್ತೆ ಅಲ್ವಾ, ಅದನ್ನು ಬರೆದು ಕಳುಹಿಸಿ. ಖಂಡಿತವಾಗ್ಲೂ ನನಗೆ ಏನಾಗುತ್ತೆ ಅದು ಪರಿಹಾರವನ್ನು ಸೂಚಿಸ್ತೇನೆ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಗೊತ್ತಿದ್ದರೆ ನಮೂದಿಸ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಡೇಟ್ ಆಫ್ ಬರ್ತ್ ಗೊತ್ತಿದ್ದರೆ ಕೇಳಬೇಕು ಅಂತಂದರೆ ಅದನ್ನು ಕೂಡ ಕೇಳ್ಬೋದು ಪ್ರಶ್ನೆ ಮುಖಾಂತರ. ಹಾಗೆಯೇ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮವರಿಗೆ ನಿಮ್ಮ ಪರವಾಗಿ ವಿಶ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಅದನ್ನು ಬರೆದು ಕಳುಹಿಸಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ಶುಭ ಹಾರೈಸ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕೋರ್ಟು ಕೇಸು ಅದು ಇದು ಇತ್ಯರ್ಥನೇ ಆಗ್ತಾ ಇಲ್ಲ ಅಂತ ಹೇಳಿದರೆ ದಿನಾಲು ಏನು ಮಾಡಬೇಕು, ನಿತ್ಯ ಬಗಳಾಮುಖಿ ಮಂತ್ರವನ್ನು ಕವಚವನ್ನು ಪಠಿಸಬೇಕು. ದಿನಾಲು ಎಷ್ಟು ಆಗುತ್ತೋ ಅಷ್ಟು ಬಗಳಾಮುಖಿ ಕವಚ. ಹಾಗೆಯೇ ಸಿದ್ಧಿತ್ರಯ ಯಂತ್ರವನ್ನು ಧರಿಸಬೇಕು. ಈ ಥರ ಎಲ್ಲ ಮಾಡೋದ್ರಿಂದ ಆದಷ್ಟು ಎಷ್ಟೆಷ್ಟೋ ವರ್ಷಗಳು ನಾವು ಅಲಿತಾನೇ ಇರ್ತೇವೆ, ಇದು ಮಾಡ್ತಾನೆ ಇರ್ತೇವೆ, ಆಗ್ತಾನೇ ಇಲ್ಲ ಅಂತ ಹೇಳುವವರು ಈ ಥರ ಈ ಒಂದು ಪರಿಹಾರವನ್ನು ಮಾಡೋದ್ರಿಂದ ಆದಷ್ಟು ಬೇಗ ಒಂದು ಶೀಘ್ರ ಇತ್ಯರ್ಥ ಆಗುವಂಥದ್ದು. ಬಗಳಾಮುಖಿ ಕವಚವನ್ನು ಪಠನೆ ಮಾಡುವಂಥದ್ದು ಮತ್ತು ಸಿದ್ಧಿತ್ರಯ ಯಂತ್ರವನ್ನು ಧರಿಸುವಂಥದ್ದು. ಯಾವುದಾದ್ರೂ ಇದರಲ್ಲಿ ಎರಡರಲ್ಲಿ ಯಾವುದು ನಿಮಗೆ ಸಾಧ್ಯವಾಗುತ್ತೋ ಅದನ್ನು ಮಾಡಿ. ಖಂಡಿತವಾಗಲೂ ಆ ಒಂದು ಸಮಸ್ಯೆಯಿಂದ ನೀವು ಆದಷ್ಟು. ಆದರೆ ನಾನು ಹೇಳೋದು, ಯಾವುದೇ ಮಂತ್ರವನ್ನು ಪಠನೆ ಮಾಡುವಾಗಲೂ ಅಷ್ಟೇ ನಿಮಗೆ ನಂಬಿಕೆ ಇರಬೇಕು, ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು ಮತ್ತು ಏಕಾಗ್ರತೆ ಇರಬೇಕು. ಇಲ್ಲಾಂದರೆ ಯಾವುದೂ ಮಂತ್ರ ಫಲಿಸೋದಿಲ್ಲ. ಇದೆಲ್ಲ ಇದ್ದರೆ ಮಾತ್ರ ಮಂತ್ರ ಫಲಿಸುವಂಥದ್ದು.